ಮೊದಲಿಗೆ ಕರ್ನಾಟಕ ರಾಜ್ಯದ ಎಲ್ಲ ಸಾರ್ವಜನಿಕರಿಗೆ ಮತ್ತು ನಮ್ಮ ಶ- ಶತಕೋಟಿ ಜನಕ್ಕೆ ನಾನು ಶುಭಾಶಯ ಕೋರ್ತಾ, ಜೂನ್ ಐದರಂದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಬೆಂಗಳೂರಿನಲ್ಲಿ ಪ್ಯಾಲೇಸ್ ಗ್ರೌಂಡ್ನಲ್ಲಿ ತ್ರಿಪುರವಾಸಿನಿ ಅಂತ ಹೇಳಿ ಜಾಗದಲ್ಲಿ ಮಾನ್ಯ ಅಧ್ಯಕ್ಷರ ನೇತೃತ್ವದಲ್ಲಿ, ಮಾನ್ಯ ಅಧ್ಯಕ್ಷರಾದ ಶ್ರೀಯುತ ನರೇಂದ್ರ ಸ್ವಾಮಿಯವರ ನೇತೃತ್ವದಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದ ಎಲ್ಲ ಸರ್ಕಾರಿ ಆದಿಯಾಗಿ ಎಲ್ಲರೂ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಅರಣ್ಯ ಸಚಿವರು ಮತ್ತು ಅನೇಕ ಮುಖ್ಯ ಅತಿಥಿಗಳೊಡನೆ ನಮ್ಮ ನರೇಂದ್ರ ಸ್ವಾಮಿಯವರ ನೇತೃತ್ವದಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿಯಾಗಿ ಮಂಡಳಿಗೆ ಹೊಸದಾಗಿ ಬಂದಿರತಕ್ಕಂಥ ನರೇಂದ್ರ ಸ್ವಾಮಿಯವರು ಜೂನ್ ಐದರ ಒಂದು ಏನು ಪೂರ್ವಭಾವಿ ಸಭೆಯನ್ನು ಕರೆದಿದ್ರು. ಕಾರ್ಯಕ್ರಮದ ಪರವಾಗಿ ಯಾವ ಥರ ಮಾಡಬೇಕು, ಯಾವ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಶ್ಲೇಷಣೆಗೆ ಪ್ರೆಸ್ ಮೀಟ್ ಇತ್ತು. ಈ ಪ್ರೆಸ್ ಮೀಟ್ನಲ್ಲಿ ಪ್ಲಾಸ್ಟಿಕ್ ಬ್ಯಾನ್, ಸತತವಾಗಿ ರಾಜ್ಯದಿಂದ ಪ್ಲಾಸ್ಟಿಕ್ಕನ್ನು ತೊಡೆದಾಕಬೇಕು ಮತ್ತು ಅದನ್ನು ಪ್ಲಾಸ್ಟಿಕ್ನ ರಿಮೂವ್ ಮಾಡಬೇಕು. ಪ್ಲಾಸ್ಟಿಕ್ ಕನೆಕ್ಟೆಡ್ ವೈಲೇಷನ್ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಹೂಳುಗಳು ತುಂಬಿಕೊಳ್ಳುತ್ತೆ ನಾಲೆಗಳಲ್ಲಿ, ಕೆರೆಗಳಲ್ಲಿ, ಹೊಳೆಗಳಲ್ಲಿ. ಸೊ ಈ ತ್ಯಾಜ್ಯನ ಕೊನೆಗಾಣಿಸುವ ಹಂತದಲ್ಲಿ ಇದೊಂದು ಕಾನ್ಸೆಪ್ಟು, ಬ್ಯಾನ್ ಪ್ಲಾಸ್ಟಿಕ್ ಅಂತ ಹೇಳ್ಬಿಟ್ಟು ಒಂದು ಕಾನ್ಸೆಪ್ಟು. ಈ ಈ ಈ ಸಲದ ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಮ್ಮ ಕರ್ನಾಟಕ ರಾಷ್ಟ್ರ ರಾಜ್ಯ ಸರ್ಕಾರದಿಂದ ಇದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು ಮಾನ್ಯ ಶ್ರೀಯುತ ನರೇಂದ್ರ ಸ್ವಾಮಿಯವರು ಮೊಬೈಲ್ can ನಿಯಂತ್ರಣ ಮಾಡ್ತಾರೆ. Mobile E T P, S T P ಅಂತ ಮಾಡ್ತಾ ಇದ್ದಾರೆ. ಅಂದ್ರೆ ನಾವು ಕಾಯಿನ್ ಹಾಕಿದ್ರೆ ಆ ಮೊಬೈಲ್ ಬಂದು ಆ ಗಾಡೀಲಿ ಬಂದು ನಾವು ತ್ಯಾಜ್ಯಗಳನ್ನ ತಗೊಂಡೋಗ್ತಾರೆ. ಈಗ ಇವತ್ತಾಗಲೇ ಪ್ರೆಸ್ ಮೀಟ್ನಲ್ಲಿ ಹೇಳಿದ್ರು ಅವರು, ಮೆಡಿಕಲ್ ತ್ಯಾಜ್ಯ, ವೈದ್ಯಕೀಯ ತ್ಯಾಜ್ಯನ ಯಾವ ಥರ ರಿಮೂವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೊಸ ಕಾನ್ಸೆಪ್ಟ್ನ ಇಟ್ಕೊಂಡ್ ಬಂದಿದ್ದಾರೆ. ಯುರೋಪ್ನಲ್ಲಿ ಮತ್ತು ಅಮೆರಿಕಾದಲ್ಲಿ ಕೆಲವು ಮೆಡಿಕಲ್ ತ್ಯಾಜ್ಯನ ಯಾವ ಥರ ರಿಮೂವ್ ಮಾಡ್ತಾರೆ, ಅದು ಮನೆ ಮನೆಗೆ ಮತ್ತು ಕಂಪನಿಗಳಿಗೆ, ಆಯಾ ಇಂಡಸ್ಟ್ರಿಯಲ್ ಏರಿಯಾದವ್ರಿಗೆ ಒಂದು ವೆಹಿಕಲ್ ಹೋಗುತ್ತೆ. ಆ ವೆಹಿಕಲ್, ಮೊಬೈಲ್ ವೆಹಿಕಲ್ನಲ್ಲಿ ಅದನ್ನ ಸಂಗ್ರಹಣೆ ಮಾಡಿಕೊಂಡು ನಿರ್ದಿಷ್ಟ ಜಾಗ ತಗೊಂಡೋಗಿ ಅದನ್ನು ವಿಲೇವಾರಿ ಮಾಡಿ ಪರಿಸರ ಆಘಾತವಾಗದಂತೆ ತಡೆಯುವಂಥ ವ್ಯವಸ್ಥೆನ ಕೂಡ ಹೊಸದಾಗಿ ಒಂದು ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಈ- ಈ ಸಂದರ್ಭದಲ್ಲಿ ನಮ್ಮ ಮಾಲಿನ್ಯ ಮಂಡಳಿಯ ಎಲ್ಲ ಅಧಿಕಾರಿಗಳಿಗೂ ನಾನು ಶುಭ ಕೋರ್ತಾ ಇದ್ದೀನಿ. ಜೊತೆಗೆ ಈ ಸಲ ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಘೋಷಣೆ ಮಾಡ್ತಾರೆ ಪರಿಸರವನ್ನು ಉಳಿಸುವ ಹಂತದಲ್ಲಿ. ಈಗ ಇತ್ತೀಚೆಗೆ ನಿನ್ನೆ ನಡೆದಂತಹ ಏನು ಅವ- ಅವಘಡಗಳೇನಿದೆ, ರಾಜಕಾಲುವೆ ಒತ್ತುವರಿ ಆಗಿರ್ತಕ್ಕಂಥ ಇವುಗಳ ಬಗ್ಗೆ, ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಮೊನ್ನೆ ಮುಖ್ಯಮಂತ್ರಿಗಳು ಈ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಮಾತಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇರೋದು ಬಹಳ ಒಳ್ಳೆಯ ಸಂದೇಶವಾಗಿದೆ. ಜೊತೆಗೆ ಈ ನಿ- ನಿಟ್ಟಿನಲ್ಲಿ ಎಲ್ಲರೂ ಜೂನ್ ಐದರ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಮ್ಮ ಮಾಲಿನ್ಯ ಮಂಡಳಿ ಅಧ್ಯಕ್ಷರಾದ ಶ್ರೀಯುತ ನರೇಂದ್ರ ಸ್ವಾಮಿ ಅವರು ತಮ್ಮ ನೇತೃತ್ವದಲ್ಲಿ ಎಲ್ಲ ಜಿಲ್ಲೆಗಳ ಸಹಯೋಗದೊಂದಿಗೆ, ಎಲ್ಲ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳೊಂದಿಗೆ ಮತ್ತೆ ಸಾರ್ವಜನಿಕರ ಒಕ್ಕೂಟದೊಂದಿಗೆ ಜೊತೆಗೆ ಶಾಲಾ ಮಕ್ಕಳಿಗೆ ಇದ್ರ ಬಗ್ಗೆ ಪರಿಸರ ಪ್ರಜ್ಞೆ ಮೂಡಿಸುವಂತ ಒಂದು ದೊಡ್ಡ ವ್ಯವಸ್ಥೆ, ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಎಲ್ಲರೂ ಸಾರ್ವಜನಿಕರು ಸಭೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಕೇಳ್ಕೊತಾ ಇದ್ದೀನಿ. ವೇಣುಗೋಪಾಲ್, ಪರಿಸರ.